Hi ಎಲ್ರಿಗೂ ನಮಸ್ಕಾರ ಗೈಸ್, ನಾನು ನಿಮ್ಮ mister Orange Wolf. Welcome to Wolves 28 gaming channel. ಇವತ್ತು ನಾನು Uncharted 4 the Lost Legacy game ಆಡ್ತಾ ಇದ್ದೀನಿ. ಕಮೆಂಟಲ್ಲಿ ಹೇಳಿದ್ರು the Uncharted 4 ಆಡಿ ಬ್ರೋ ಅಂತ ಹೇಳ್ಬಿಟ್ಟು, ಅದಕ್ಕೆ ಅದನ್ನೇ ಆಡ್ತಿದ್ದೀನಿ. ಈ ಗೇಮ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನಿಮ್ಗೊಂದು ಕತೆ ಹೇಳ್ತೀನಿ. ಏನಂದರೆ, ಶಿವ ಪರಶುರಾಮಂಗೆ ಒಂದು ಕೊಡ್ಲಿನ ವರ ಹಾಕ್ಕೊಟ್ಟಿರ್ತಾನೆ. ಒಂದಿನ ಪರಶುರಾಮ ಶಿವನ್ ಮೀಟ್ ಮಾಡೋಕ್ಕೆ ಅಂತ ಹೋಗ್ತಿರ್ಬೇಕಾದ್ರೆ ಗಣೇಶ ಸೆಕ್ಯೂರಿಟಿಗಿರ್ತಾನೆ. ಆವಾಗ ಪರಶುರಾಮಂಗೆ ಅಡ್ಡ ಬರ್ತಾನೆ, ಶಿವನ್ ಮೀಟ್ ಮಾಡೋಕೆ ನಾನು ಬಿಡಲ್ಲ ಅಂತ ಹೇಳ್ಬಿಟ್ಟು. ಅವಾಗ ಪರಶುರಾಮ ಶಿವ ವರ ಕೊಟ್ಟಿರ್ತಾರಲ್ಲ, ಅದೇ ಕೊಡ್ಲಿನ ಯೂಸ್ ಮಾಡಿಬಿಟ್ಟು ಯುದ್ಧ ಮಾಡೋಕೆ ಹೋಗ್ತಾನೆ ಗಣೇಶನ ಮೇಲೆ. ಅವಾಗ ಗಣೇಶ ಅವರಪ್ಪ ಕೊಟ್ಟಿರೋ ಕೊಡ್ಲಿಗೆ ಲೈಕ್ ವ್ಯಾಲ್ಯೂ ಕಡಿಮೆ ಆಗಬಾರ್ದು ಅಂತ ಹೇಳ್ಬಿಟ್ಟು ಅವ್ರ ದಂತನ, ಗಣೇಶನ ದಂತನ ಅಡ್ಡ ಕೊಡ್ತಾರೆ. ಅವಾಗ ಆ ದಂತ ಕಟ್ಟಾಗೋಗುತ್ತೆ. ಆ ದಂತ ಹೊಯ್ಸಳ ಸಾಮ್ರಾಜ್ಯದೊಳಗಡೆ ಇರುತ್ತೆ. ಆ ದಂತನ ಹುಡಿಕೊಂಡು ಕ್ಲೋಯಿ ಅಂತ ಹೇಳ್ಬಿಟ್ಟು ಇಟಲಿಯಿಂದ ಅವಳು ಬರ್ತಾಳೆ. ಅವಳೇ ನಾನ್ ಕ್ಯಾರೆಕ್ಟ್ರು. ಇವಾಗ ಬನ್ನಿ ಗೇಮ್ನ ಸ್ಟಾರ್ಟ್ ಮಾಡೋಣ. ಗೈಸ್, ಸ್ಟಾರ್ಟಿಂಗ್ಗೆ ಫುಲ್ ಇಂಡಿಯಾ ವೈಬು, ದೇವಸ್ಥಾನ ನೋಡಿ ಕ್ರೇಜಿಯಾಗಿದೆ. ಓಹ್, ಫಸ್ಟ್ ಯಾರೋ ಮಿಲ್ಟ್ರಿ ಅವರೆಲ್ಲ ನಿಂತ್ಬಿಟ್ಟಿದ್ದಾರೆ, ಕೂತಿದ್ದಾರೆ ಇಲ್ಲೆಲ್ಲ ಸೆಕ್ಯೂರಿಟಿ ಅವರು. ಬಂದ್ಲು ನೋಡಿ ಕ್ಲೋಯಿ, ಇವಳೇ ನನ್ನ ಕ್ಯಾರೆಕ್ಟ್ರು ಇದರಲ್ಲಿ. ಇದು ಒಂದು ಸ್ಟೋರಿ ಗೇಮು. ಲೈಕ್ ಸ್ಟಾರ್ಟಿಂದ ಎಂಡ್ವರೆಗೂ ಅವ್ರ ಪ್ಲ್ಯಾನೆಡ್ ಇರುತ್ತೆ ಆಲ್ರೆಡಿ, ಒಂದು ಮೂವಿ ಥರ. ನಾವು ಅದರಲ್ಲಿ ಪಜಲ್ಸು, ಗೇಮು, ಟ್ರಿಕ್ಸ್ ಎಲ್ಲ ಯೂಸ್ ಮಾಡಿಕೊಂಡು ಆ ಗೇಮ್ ಎಂಡ್ವರೆಗೂ ಹೋಗ್ಬೇಕು.
That one is my favorite. It makes your eyes twinkle.
Does it now?
Half price if you buy two.
<laughs>
Wow.
ಬಟ್ಟೆ ಸೆಲ್ ಮಾಡ್ತಿದ್ದಾಳೆ ಹುಡುಗಿ. ಎರಡು ತಗೊಂಡ್ರೆ ಹಾಫ್ ಪ್ರೈಸ್ ಅಂತೆ.
You again. Is this your store?
<laughs> No, my father's.
How much?
800 rupees, please.
800 rupees.
Okay, for you, 550.
Incredible. So, does your father usually leave you here alone?
No, he's away fighting the devils.
ಪಾಪ.
The Indian Army called him up, did they?
No, he volunteered.
Really? Well, if it was my choice, I wouldn't leave you here alone. All right. That's 300.
Better deal. 400 rupees plus Ganesh.
<laughs> You don't want this. It's broken. See?
You don't know the story? Ganesh fought Parashuram while standing guard at his father's door.
Yes, to defend the honor of his father, Shiva, and got his tusk hacked off for his troubles.
ನೋಡಿ, ಅದೇ ಕಥೆ ಹೇಳ್ತಿದ್ದಾಳೆ, ನಾನು ನಿಮ್ಗೆ ಹೇಳಿದ್ನಲ್ಲ ಸ್ಟಾರ್ಟಿಂಗಲ್ಲಿ.
Interesting.
Anyway, it's not for sale.
Okay, ಯಾವುದೋ ಟ್ರಕ್ ಹೋಗ್ತಿದೆ.
Right on time. Okay, look. 600 rupees and keep the change.
ಇವಳಿವಾಗ ಎಲ್ಲಿ ಹೋಗ್ತಾಳೆ, ಏನು ಮಾಡ್ತಾಳೆ ನನಗೆ ಗೊತ್ತಿಲ್ಲ.
Hey, wait! Hey, you need a guide.
Oh, and what'll that cost me?
ಓಹ್, ಇವಾಗ ಆಕ್ಸಿಸ್ ಸಿಕ್ತಾ ಅವಳಿಗೆ.
<laughs>
ನನಗೆ ಇಷ್ಟೊತ್ತು ಬರೀ ಸ್ಟೋರಿ ಇತ್ತು. ಹೋಗೋದ, ಏನು ಮಾಡ್ಬೇಕಂತ ನೋಡೋದ. ಹೇ, ಎಲ್ಲ ತಮಿಳ್ ಮಾತಾಡ್ತಿದ್ದಾರೆ ಗಾಯ್ಸ್ ಇದರಲ್ಲಿ. ಸೇಮ್ ಇಂಡಿಯಾ ಥರನೇ ಮಾರ್ಕೆಟ್ಸ್ ನೋಡಿ.
<coughs> Excuse me.
O,
<clears throat>
What?
Don't get me wrong. Decent technique on the lift. But I'd like my Ganesh back. Please.
<laughs> Ganesh ಎತ್ಕೊಬಿಟ್ಟಿದ್ದಾಳೆ ಹುಡುಗಿ.
Fine.
A for effort, kid.
Hey, same Chennai ಥರ ಇದೆ ಗಾಯ್ಸ್ ಇದು. ಓ,
<sighs> Too many soldiers.
ಎಲ್ಲ ಸೋಲ್ಜರ್ಗಳಿದ್ದಾರೆ ಇಲ್ಲಿ. ಏನು ಮಾಡ್ಬೇಕಂತನೂ ಗೊತ್ತಿಲ್ಲ ನನಗಿನ್ನು.
Wait a minute. You're not a tourist, are you?
ಓ, ಈ ಹುಡುಗಿ ಡೌಟ್ ಪಡ್ತಿದೆ, ನೀನು ಟೂರಿಸ್ಟ್ ಎಲ್ಲ ಏನೋ ಮಾಡ್ತಿದ್ಯಾ ಅಂತ.
We're busy here.
Oh, I've already got what I need. Thanks.
Do you work for CIA? Because that would be very cool.
Okay, ಆ ಟ್ರಕ್ ಹತ್ರ ಹೋಗೋಕೆ ಟ್ರೈ ಮಾಡೋದ ಏನಾದರೂ.
People aren't allowed across the bridge.
O, ಆ ಬ್ರಿಡ್ಜ್ ದಾಟಂಗಿಲ್ವಂತೆ ಗಾಯ್ಸ್, ಆ ಹುಡುಗಿ ಹೇಳ್ತಿದ್ದಾಳೆ.
It's too dangerous.
It's been really fun. You need to make yourself scarce.
I have a spare bed in the store. 300 rupees. Best deal in all of India.
Ah, okay. No thanks. I need to get on this truck.
O, ಅದೇ ಸ್ಟೋರಿ ಅನ್ಸುತ್ತೆ.
Bad idea. The rebels, they hurt.
ಆ Truck ಒಳಗಡೆ ಎತ್ಕೋಬೇಕು ನಾನಿವಾಗ.
Listen, I need to help my friend, okay? Tell you what, when I get back, pizza's on me.
ಅವಳ ಫ್ರೆಂಡ್ಗೆ help ಮಾಡಬೇಕಾ? ಫ್ರೆಂಡ್ಗೆ ಹೆಲ್ಪ್ ಮಾಡಬೇಕು ಅಂತ ಹೇಳ್ತಿದ್ದಾಳೆ.
Deal.
Good.
Friend ಯಾರು?
Damn it.
ಮುಂದೆ ಯಾರಾದರೂ ಸಿಗ್ಬೋದು ಅನ್ಸುತ್ತೆ.
Wait!
Sir, sir, My dad, we were eating ice cream
God.
ಓ, ಆ ಹುಡುಗಿ ಹೆಲ್ಪ್ ಮಾಡ್ತಿದ್ದಾಳೆ ಅನ್ಸುತ್ತೆ ನನಗೆ.
hard to get home without.
ಏಯ್, ಯಾಕೆ ಸಿಕ್ತು ನನ್ಗೆ ಅವಳಿಗೆ?
He was standing over there.
O, truck ಒಳಗಡೆ ಎತ್ಕೊಳ್ಳಿ ಅಂತ. ಓ, ಹತ್ಕೊಂಡೆ ಗಾಯ್ಸ್ ಟ್ರಕ್ ಒಳಗಡೆ. ವಾ, ಸಿಟಿ ನೋಡಿ ಗಾಯ್ಸ್, ಏನ್ ಕಾಣ್ತಿದೆ. Crazy. Thank you, thank you baby. ಇದೇನ್ ಗುರು ಈ ಕಡೆ ಸಿಟಿ ಹಿಂಗಿದೆ, ಫುಲ್ ಎಲ್ಲ ಬ್ಲಾಸ್ಟ್ ಆಗೋಗಿರೋ ಥರ. Uncharted:The Lost Legacy. ಓ, ಇದೇನಿಲ್ಲಿ ಇಲ್ಲೇನೋ ಮಾಡ್ತಿದ್ದಾರೆ ಆಲ್ರೆಡಿ. ಕಳ್ಳನ್. ಓ, ಬಂದ್ಲು ಕ್ಲೋಯಿ.
Those poor bastards.
ಇಲ್ಲೇನು ಮಾಡಬೇಕು? ಓ, ಫೋನ್ ಬೇರೆ ಇದೆ ಕ್ಲೋಯಿ ಹತ್ರ.
Red door.
ಆ ಡೋರ್ ಹತ್ರ ಹೋಗ್ಬೇಕನ್ಸುತ್ತೆ, ರೆಡ್ ಡೋರ್ ಹುಡಿಕೊಂಡು
Better than nothing.
ಬನ್ನಿ ಹೋಗೋದ. ಇದೇನಿದು ಈ ಗಣೇಶನೆಲ್ಲ ಹಿಂಗೆ ಹಾಕ್ಬಿಟ್ಟಿದ್ದಾರೆ ರೋಡಲ್ಲೇ.
Active war zone. Nothing you can't handle.
ಇದೇನಪ್ಪ ನಮ್ಮ ಇಂಡಿಯಾನ ಫುಲ್ ಸ್ಲಮ್ ಆಗ್ಬಿಟ್ಟಿದೆ ಇದು. ವಾ, ಏನ್ ಗುರು ಹಿಂಗ್ ತೋರಿಸಿದೀರಾ? ಯಪ್ಪ, ಎಲ್ಲ ಬಿದ್ದೇ ಹೋಗ್ಬಿಟ್ಟಿದಾವೆ ಮನೆ ಎಲ್ಲ. ಹಿಂಗೆಲ್ಲಿದೆ ಗುರು? ಓ, ಕಾಳಿ ಫೋಟೋ ಬೇರೆ, ಅದು ಎಂಥ ಜಾಗದಲ್ಲಿ ಬರ್ದಿದ್ದಾರೆ ನೋಡಿ ಗೋಡೆ ಮೇಲೆ.
Why are they still here? God, get out while you can.
ಓ, ಇಲ್ಲೇನೋ ನಡೀತಿದೆ ಗಾಯ್ಸ್, ಏನೋ ಮಾಡ್ತಿದ್ದಾರೆ ಕಳ್ಳನ್ ಮಕ್ಳಿಲ್ಲಿ. ಏಯ್ ಬೋಸುಡಿಕೆಗಳ ಜಾಗ ಬಿಟ್ರಪ್ಪ ನಮಗೆ, ನಾವು ಹೋಗ್ಬಿಡೋಣ.
Hey, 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 hey.
ಏಯ್
Don't be stupid.
Shut up!
Go home.
He's lying. Get in the truck.
ವಾ, ಡೈರೆಕ್ಟ್ AK-47 ತೆಗಿತಾನೆ ಶಿಷ್ಯ. ಈ ಸೈಡಿಂದ ಹೋಗೋಣ at least.
Go on.
Pass out.
Yes, sir. You.
Guess I don't have a choice.
Hey, hold on.
ಏಯ್ ಯಾಕೋ ಶಿಷ್ಯ?
What's your rush? How do I know you're not smuggling something in here?
O, Pervert ನನ್ನ ಮಗ ಇದ್ದಂಗೆ ಅವನೇ, ಇವನೇ ಯಾರೋ ನೋಡು, ಕೈ ಇಡೋದು ನೋಡಿ ಎಲ್ಲೆಲ್ಲೋ.
Arms up. Dangerous to be out so late.
Hey, where do you live?
ಓ, ಅವನ್ ಬೇರೆ ಬರ್ತಾವನೆ ಏನಕ್ಕೋ.
What are you, deaf?
Answer him!
I said, where do you live?
Arrived zone.
I'm in the middle of something.
It can wait.
Yes, sir.
Meet me inside.
Understood.
ಉಗಿಸ್ಕೊಂಡ ಅವನ್ ಮೇಲೆ ಆಫೀಸರ್ ಹತ್ರ.
You, with me. Man the gun.
Sir, what about her?
Just let her through.
ಏ ಬಿಟ್ನಪ್ಪ, ಹೋಗ್ಬಿಡೋಣ ಮೆಲ್ಲಗೆ.
You heard him. Get going.
Lucky for them, I've got somewhere to be.
Red door ಹುಡುಕ್ಬೇಕು ಗಾಯ್ಸ್ ಇವಾಗ ನಾನು. ಏಯ್ ಯಾಕೆಲ್ಲ ಓಡೋಗ್ತಾವ್ರೆ, ಮನೆ ಒಳಗಡೆ ಸೇರ್ಕೊತಾವ್ರಲ್ಲ ಗುರು ಓಡೋಗಿ. ಉಯ್ ಅಲ್ಲಿದೆ red door,
Red door. Check.
ಹೆಂಗ್ ಹೋಗ್ಬೇಕಲ್ಗೆ? ಯಾಕೆ ಎಲ್ಲರೂ ಓಡ್ತಾವ್ರಲ್ಲ ಗಾಯ್ಸ್? ಹೆಗ್ಣ ಯಪ್ಪ, ಎಷ್ಟು ದೊಡ್ಡ ಹೆಗ್ಣ ಓಡೋಗ್ತಿದೆ ಗಾಯ್ಸ್. ಓ ಇಲ್ಲೇ ಏನೋ ಜಾಗ ಇದ್ದಂಗಿದೆ.
Oh dear.
ಓ
You're useless.
ಯಾರೋ ಇದಾರೆ ಇಲ್ಲಿ ಸೋಲ್ಜರ್ಸ್, ಯಾರೋ ಶಿಷ್ಯಂದ್ರು. ಮುಚ್ಚಿಕೊಂಡಿರೋಣ ಸ್ವಲ್ಪ ಹೊತ್ತಿಲ್ಲಿ. ತಗೋ ಶಿಷ್ಯ ನಕ್ಕನ್ಲೇ. ಇಲ್ಲೊಬ್ಬ ಇದ್ದಾನೆ, ತಗೋ.
And that's that.
ಉಯ್
Come along, friend.
ಊರೇನೋ ಮಾಡ್ತಿದಾರಲ್ಲ ಗಾಯ್ಸ್. ಏಯ್ ಏನ್ ಇಷ್ಟೊಂದು ಜನ ಇದ್ದಾರೆ,
This place up at least.
Bomb ಎಲ್ಲ ಹಾಕ್ತಿದ್ದಾರೆ guys.
We should get off the streets.
ಇದೇ ರೆಡ್ ಡೋರು, ಹೋಗ್ಬೇಕಲ್ಗೆ.
I need sleep.
You can sleep in the truck.
O lock ಆಗಿದೆ ಅನ್ಸುತ್ತೆ, ಲಾಕ್ ಓಪನ್ ಮಾಡಬೇಕು.
Is that the last of
ನೋಡಿ ಲಾಕ್ ಓಪನ್ ಮಾಡಕ್ ಏನ್ ಟ್ರಿಕ್ಕು, ಈ ನಾಬ್ನ ತಿರ್ಗಿಸ್ಬೇಕು ಈ ತರ.
There's a couple more in the attic.
ಅದು ವೈಬ್ರೇಟ್ ಆಗುತ್ತೆ, ವೈಬ್ರೇಟ್ ಎಲ್ಲ ಆಗುತ್ತೋ ಅದು ಮೂಮೆಂಟು ಅಲ್ಲಿ ಲಾಕ್ ಓಪನ್ ಆಗ್ತಿದೆ.
No, Asaf says 1 week. Another week in this shithole. Remember the end goal, brother.
You still have that bottle of coconut up there?
Oh, shit.
ಓಯ್ ಲೈಟ್ ಬೇರೆ ಆನ್ ಆಯ್ತು. ಓ ಒಳ್ಳೆ ಕೆಲಸನೇ.
What does it mean to you?
My eternal.
O open ಆಯ್ತು ಗೈಸ್. ಬಂದ್ಲು ಒಳಗಡೆಗೆ.
Pink Lotus.
Roof ಟಾಪ್ಗೆ ಹೋಗ್ಬೇಕಂತೆ. ಪಿಂಕ್ ಲೋಟಸ್ ಏನೋ ಕೋಡು.
Great thing.
ಓ ಯಾರೋ ಇದ್ದಾರೆ guys.
Coming. How long you been with the business? Long enough. Been with Asaf since he was chasing all over India.
ಓ ಇಲ್ಲಿದ್ದಾನೆ ಯಾರೋ.
Can't wait to join the real fight.
ಹೋದ್ರು ಹೋದ್ರು, ನಿಧಾನಕ್ಕೆ ಹೋಗ್ಬಿಡೋಣ.
ಯಾರಾದರೂ ಇರ್ತಾರಾ?
Nice and easy.
Tired of these small.
ಇದಾರೆ ಯಾರೋ ಗೈಸ್.
When do you take the fight to the Taliban?
hey ತಗೋ,
Asa says
The government thinks you're a joke.
they won't think that for much longer.
ಬಂದ ಬಂದ ಗೈಸ್, ಬರ್ತಿದ್ದಾನೆ.
Hey, who are you?
Damn it!
ಹೇಯ್, ಹತ್ ಕಡೆ ಎಗ್ರತ್ರ ಇದ್ ಕಡೆ ತಗೋ. ಏಯ್ ನಾ ಏಯ್ ಇನ್ನೊಬ್ಬ ಬಂದ, ತಗೋ. ಆ ಬಾ, ಅಷ್ಟೇ ಇಬ್ಬರೇ ಇದ್ದಿದ್ದು ಅನ್ಸುತ್ತೆ.
Anyone else? No?
ಹೋದ ಮೇಲೆ. ಓ ಏನ್ ಗಾಯ್ಸ್ ಇದು, ಬಟ್ಟೆಗಳೆಲ್ಲ ಹಿಂಗೆ. ಯಪ್ಪ, ಏನ್ ಸಿಟಿ ಎಲ್ಲ ಏಯ್ ಇದೇನು ಗಾಯ್ಸ್ ಇದು? ವಾ, ಪಿಂಕ್ ಲೋಟಸ್ ಅಲ್ಲಿದೆ, ಬ್ಲಾಸ್ಟ್ ಮಾಡ್ತಿದ್ದಾರೆ ಎಲ್ಲ ಸಿಟಿ ಸಿಟಿನೇ.
Indian Army's not messing around.
Indian ಆರ್ಮಿನಾ? Okay, ಇಲ್ಲಿ ಏಣಿ ಇದೆ. Pink lotus
Pink Lotus. Not what I was picturing.
Shift ಚೇಂಜ್ಡಾ? ಏಯ್ ಇವ್ರು ಅವಾಗ್ಲೇ ನೋಡಿದ್ರಲ್ಲ ಗಾಯ್ಸ್, ಪರ್ವರ್ಟ್ ನನ್ ಮಕ್ಳು ಅವರೇ ಬಂದಿರೋದ್ ಮತ್ತೆ.
One was the warehouse, the other. You're in the wrong place, girl.
ತಗೋ
What the hell?
ತಗೋ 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 ಶಿಷ್ಯ, ನೀನ್ ತಗೋ. ಲೈ
I've got you.
ಏಯ್ ತಗೋ ಕನ್ಲೆ. ಅಯ್ಯ ಇವಳು ಯಾರು ಗುರು, ಎಲ್ಪ್ ಮಾಡ್ತಿದ್ದಾಳ?
You're late, Fraser. Nice to see you too.
ನದೇನ್ ನದೇನ್ ಯಾರು ಗುರು ಇವಳು? ಯಾರೋ ನನ್ನ ಫ್ರೆಂಡ್ ಅನ್ಸುತ್ತೆ ಗೈಸ್.
ತಗೋ ತಗೋ. ಏಯ್, ಕೈ ತಿರ್ಮೇಡ್ತೀಯ ತಗೋ ನಾ ಅಕ್ಕನ್ಲೇ ಬೋಡ.
What the hell was that? I thought you were a professional.
Oh, you should relax. You'll live longer.
ಇವಳು ಫ್ರೆಂಡ್ ಅನ್ಸುತ್ತೆ ಗೈಸ್, ಕ್ಲೋಯಿ friend.
Relax. It took me weeks to track down the source.
ಇಲ್ಲಿ ಈ ಸ್ಟೋರಿಯಲ್ಲೇ ಹೆಂಗಿದೆ ಅನ್ಸುತ್ತೆ, ಅವಳು ಬಂದು ಇವಳನ್ನ Join ಆಗ್ತಾಳೆ ಅನ್ಸುತ್ತೆ.
The man's as unpredictable as they come.
It's just another warmonger with no war to fight.
No, you don't know him like I do. He changes location and routines by the hour. We'd be foolish to take unnecessary risks.
We? Let's get one thing straight. This is my gig. You want your share? We play by my rules.
ಓ, ಇವಳು Partner guys.
What's it gonna be?
ಎಲ್ಲೋಗೋದು? ಅವ್ರ ಫೋಟೋ ತೆಗಿಬೇಕಂತೆ ಗೈಸ್.
Saab.
Photo ತೆಗಿಯೋಣ? ಫೋಟೋ ತಕ್ಕೊಂಡೆ. ಓ, ಇಲ್ಲಿದೆ ನೋಡಿ ಗೈಸ್ ಏಣಿ.
Come on.
Help ಬೇಕು ಅವಳ್ದು, ಹೆಲ್ಪ್ ಕೇಳ್ತಿದ್ದೀನಿ. ಹೆಲ್ಪ್ ಮಾಡಮ್ಮ ತಾಯಿ, ನೀನೇ ಫಸ್ಟ್ ಹತ್ತು ಹೋಗ್ಲಿ. ಆದರೆ ನಂಬಿಕೆ ದ್ರೋಹ ಮಾಡಬೇಡ, ಹತ್ಬಿಟ್ಟು ಕೈ ಕೊಡ್ಬೇಡ, ಕೈ ಹಿಡ್ದು ಹತ್ಸು.
Thank you.
ಪರವಾಗಿಲ್ಲ, ಏಣಿನೇ ಕೆಳಗಡೆ ಹಾಕಿದ್ಲು ಗೈಸ್. ಹತ್ತು. ಓ ವಾಹ್, ಓಯ್ ಏನ್ ಹಂಗತ್ತದೆ ನೀನು? ಅವಳ ಪಾಡಿಗಳು ನಾನು ಹಿಂದೆನೆ ಬರ್ತಾಳೆ ಅನ್ಸುತ್ತೆ ಗೈಸ್. ಓಕೆ, ಹೆಂಗಿಂದ ಹೋಗ್ಬೇಕಿಲ್ಲಿ?
Patient.
ಈ ಏಯ್ ಹೆಂಗ್ ಹೋಗೋದು? ಹಿಂದೆ ಇದೆ ಗೈಸ್ ಅದು ಪಿಂಕ್ ಲೋಟಸ್ ಅನ್ನೋದು ನೋಡಿ ಅಲ್ಲಿದೆ. ನಾನು ಹಿಂದೆ ಹೋಗ್ಬೇಕು. ಹೇ ಓ, ಕೆಳಗಡೆ ಇಳಿಯಕ್ಕೆ ಆಗಲ್ಲ ಅನ್ಸುತ್ತೆ ಗಾಯ್ಸ್. ಎಷ್ಟು ಸತಿ ಆಡಿದ್ರು ಇಲ್ಲೇ ತಗ್ಲಾಕೋತಾ ಇದೀನಲ್ಲ ಗಾಯ್ಸ್.
ಗಾಯ್ಸ್, ನಿಮ್ಗೇನಾದರೂ ಗೊತ್ತಿದ್ರೆ ಹೇಳಿ ಕಮೆಂಟಲ್ಲಿ, ಹೆಂಗೆ ಕಂಟಿನ್ಯೂ ಮಾಡಬೇಕು ಅಂತ ಹೇಳಿ. ಎಷ್ಟು ಸತಿ ಟ್ರೈ ಮಾಡಿದ್ರು ಆಗ್ತಿಲ್ಲ ಇದನ್ನು. ನೀವು ಕಮೆಂಟಲ್ಲಿ ಹೇಳಿ ಮುಂದಕ್ಕೆ ಹೋಗೋದು ಹೆಂಗೆ ಅಂತ ಹೇಳಿ. Thank you guys. Subscribe ಮಾಡಿ, ಲೈಕ್ ಮಾಡಿ. ನಂದು ಹೊಸ ಚಾನಲ್ ಬೇರೆ ಇದು. ಸಪೋರ್ಟ್ ಮಾಡಿ ಗಾಯ್ಸ್, ನಿಮ್ಮ ಕನ್ನಡದವನು.